ಇವತ್ತು ನಾವು ನೋಡುತ್ತಿರುವಂತಹ ದೇವಸ್ಥಾನ ಇದು ಬೆಂಗಳೂರಿಂದ 141 ಕಿಲೋಮೀಟರ್ ಹಾಗೂ ಮಂಡ್ಯದಿಂದ 23 ಕಿಲೋಮೀಟರ್ ದೂರದಲ್ಲಿದೆ. ಇದು ದೇವಸ್ಥಾನಗಳ ಬೀಡು ಎಂದೇ ಹೆಸರುವಾಸಿಯಾಗಿರುವ ಮೇಲುಕೋಟೆ. ಇಲ್ಲಿನ ಸುಂದರ ತಾಣ ಹಾಗೂ ಪ್ರಕೃತಿಯ ಸೊಬಗು ಜೊತೆಗೆ ಹಳೆಯ ಕಾಲದ ದೇವಸ್ಥಾನಗಳು. ಮೊದಲಿಗೆ ನಾವು ನೋಡಿದಂತಹ ದೇವಸ್ಥಾನ ಚೆಲುವನಾರಾಯಣ ಸ್ವಾಮಿಯ ದೇವಸ್ಥಾನ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಹಾಗೂ ಶ್ರೀರಾಮಚಂದ್ರರು ಈ ಕ್ಷೇತ್ರಕ್ಕೆ ಬಂದು ದೇವರ ದರ್ಶನ ಪಡೆದಂತಹ ಸ್ಥಳ. ನಂತರ ಮನುಷ್ಯನ ಸಂಚಾರವಿಲ್ಲದೆ ಹುತ್ತ ಬೆಳೆದು ಮುಚ್ಚಿ ಹೋಗಿದ್ದಂತಹ ದೇವಸ್ಥಾನವನ್ನು ಮತ್ತೆ ರಾಮಾನುಜಾಚಾರ್ಯರು ಪುನರ್ ಪ್ರತಿಷ್ಠಾಪನೆ ಮಾಡುತ್ತಾರೆ. ನಂತರ ಹೊಯ್ಸಳರ ದೊರೆ ವಿಷ್ಣುವರ್ಧನ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುತ್ತಾರೆ. ಈ ದೇವಸ್ಥಾನವನ್ನು ನೋಡಿದ ನಂತರ ದೇವಸ್ಥಾನದ ಸಮೀಪವೇ ಇರುವಂತಹ ಅಕ್ಕ ತಂಗಿ ಕೊಳ. ಅಕ್ಕನ ಕೊಳದಲ್ಲಿ ಕೈಕಾಲು ತೊಳೆಯುವಂತಹ ನೀರಿದ್ದರೆ ತಂಗಿಯ ಕೊಳದಲ್ಲಿ ದೇವರ ಪೂಜೆಗೆ ನೀರು ಸಿಗುತ್ತದೆ. ಇದಕ್ಕೆ ದೊಡ್ಡ ಇತಿಹಾಸವೇ ಇದೆ. ಇದನ್ನು ನಾವು ನೋಡಿ ನಂತರ ನಾವು ಹೋಗಿದ್ದಂತಹ ಸ್ಥಳ ರಾಯಗೋಪುರ. ಇದನ್ನು ಅರ್ಧಕ್ಕೆ ಕಟ್ಟಿ ನಿಲ್ಲಿಸಲಾಗಿದೆ. ಇದಕ್ಕೂ ಕೂಡ ತುಂಬ ದೊಡ್ಡ ಇತಿಹಾಸವಿದೆ. ಇದನ್ನು ನೋಡಿ ಮುಂದೆ ಬಂದರೆ ಅಲ್ಲಿ ಸಿಗುವಂತಹ ಸ್ಥಳ ಪುಷ್ಕರಣಿ ನದಿ. ಪುಷ್ಕರಣಿ ನೋಡಿ ಮುಂದೆ ಬಂದ ನಂತರ ಸಿಗುವುದೇ ಧನುಷ್ಕೋಟಿ. ಇಲ್ಲಿನ ಪುರಾಣ ಇತಿಹಾಸದ ಕಥೆ ಹೇಳುತ್ತದೆ, ಇಲ್ಲಿ ಶ್ರೀರಾಮ ಲಕ್ಷ್ಮಣ ಹಾಗೂ ಸೀತೆ ವನವಾಸದ ಸಂದರ್ಭದಲ್ಲಿ ಅವರಿಗೆ ನೀರು ಸಿಗದೆ ಶ್ರೀರಾಮ ಸೀತೆಗಾಗಿ ಬಾಣ ಬಿಟ್ಟು ನೀರು ತೆಗೆದಂತಹ ಸ್ಥಳವಾಗಿದೆ. ಈ ಸ್ಥಳದಲ್ಲಿ ನೀರು ಎಂದಿಗೂ ಬತ್ತುವುದಿಲ್ಲ. ಇಲ್ಲಿ ಶ್ರೀರಾಮಚಂದ್ರರ ದೇವಸ್ಥಾನ ಕೂಡ ಇದೆ. ನಂತರ ನಾವು ಹೋದಂಥ ದೇವಸ್ಥಾನ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಈ ಬೆಟ್ಟಕ್ಕೆ 300 ಮೆಟ್ಟಿಲುಗಳಿವೆ. ಅದರಲ್ಲಿ ಅರ್ಧ ಬೆಟ್ಟದವರೆಗೆ ವಾಹನಗಳು ಕೂಡ ಹೋಗುತ್ತವೆ. ನಂತರ 150 ಮೆಟ್ಟಿಲುಗಳನ್ನು ಹತ್ತಿ ಹೋಗಬೇಕಾಗುತ್ತದೆ. ಯೋಗ ನರಸಿಂಹಸ್ವಾಮಿಯನ್ನು ನೋಡಿದ ನಂತರ ನೀವು ಪಂಚಕಲ್ಯಾಣಿಯನ್ನು ನೋಡಬಹುದು. ಅದರ ಜೊತೆ ನಾಟ್ಯ ಮಂಟಪ ಕೂಡ ನೋಡಬಹುದಂಥ ಸ್ಥಳ. ಮೇಲುಕೋಟೆಯನ್ನು ದೇವರ ಬೀಡು ಎಂದು ಕರೆಯುತ್ತಾರೆ. ತುಂಬ ದೇವಸ್ಥಾನಗಳು ಹಾಗೂ ಪುರಾಣ ಪ್ರಸಿದ್ಧವಾದಂತಹ ಇತಿಹಾಸವನ್ನು ಹೊಂದಿರುವಂತಹ ಸ್ಥಳವಾಗಿದೆ. ಧನ್ಯವಾದಗಳು.